ಇವತ್ತು ಗುಲ್ಬರ್ಗ ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಹೊಸದಾಗಿ ಏನಪ್ಪ ಅಂದ್ರೆ ಆಟೋ ಸ್ಟ್ಯಾಂಡ್ ಹಿಂದ್ಗಡೆ ಆದ ಸಲುವಾಗಿ ಜಾಸ್ತಿ ರನ್ನಿಂಗ್ ಅದ. ಇದು ರೋಡ್ ಖರಾಬ್ ಅದ ಭಾಳ. ನಾನು ಬಂದು ಒಂದು ವರ್ಷ ಮುಂಚೆದಲ್ಲಿ ಬಜೆಟ್ ಆದ್ಮ್ಯಾಗ ನನಗೆ ಗೊತ್ತಾಯ್ತು ಇದು ಟ್ರಾಫಿಕ್ ಜಾಮ್ ಆಗ್ತದೆ, ಈ ಕಡೆ ಕಳಿಸಿಲ್ಲ. ಅದಕ್ಕೆ ಈಗ ಹೊಸ ಬಜೆಟ್ನಾಗ ಏನಪ್ಪ ಅಂದ್ರೆ ಇದಕ್ಕೆ ಅಂದಾಜು ಎಸ್ಟಿಮೇಟ್ ಏನಪ್ಪ ಅಂದ್ರೆ ಎಪ್ಪತ್ತು ಲಕ್ಷ ಮಾಡಿದ್ರೆ ಅರವತ್ತೈದು ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಮತ್ತು ನೂರು ಮೀಟ್ರ್ ಹಳೆಯದು ಕೂಡ ಇಟ್ಟು ಒಟ್ಟು ಒಂದು ಕೋಟಿವರೆಗೂ ಆಗ್ಬೋದು. ಸಂಪೂರ್ಣ ಏನಪ್ಪ ಅಂದ್ರೆ ಸುತ್ತಮುತ್ತ ಇದ್ರದ್ದೇನು ಆಟೋ ರಿಕ್ಷಾ ಹೋಗಿ ಓಡಾಡ್ತವೆ. ಈ ರೋಡ್ ಏನಪ್ಪ ಅಂದ್ರೆ ತ ನಾಳೆ ಸೋಮವಾರದಿಂದ ಪ್ರಾರಂಭ ಮಾಡಿ ಭಾಳ ತಕ್ಷಣ ಏನಪ್ಪ ಅಂದ್ರೆ ಈ ಕೆಲಸ ಮುಗಿಸ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಲ್ಯಾಂಡ್ ಆರ್ಮಿ ಅಸಿಸ್ಟೆಂಟರು ಯಜ್ಞರು ಎಲ್ಲರೂ ಕರ್ಕೊಂಡ್ಬಂದು ಇದು ನೋಡಲಿಕ್ಕೆ ಬಂದಿದ್ದೀನಿ.
ಯಾವಾಗ ಚಾಲು ಸರ್ ಕೆಲಸ ಇದು?
ಸೋಮವಾರ ದಿವಸ ಸೋಮವಾರ ದಿವಸ
ಸೋಮವಾರ ದಿವಸ ಚಾಲು ಆಗ್ತದೆ. ಸೋಮವಾರ ದಿವಸ ಚಾಲು ಆಗ್ತದೆ ಸರ್.
ಹಾಂ ಸೋಮವಾರ ಪ್ರಾರಂಭ ಆತಲ್ಲ ಅಲ್ಲ, ಸೋಮವಾರ ದಿನ ಎಂದ ಆತತ್ ಕೇಳತ್ತಾರೆ ಸೋಮವಾರ.
ಬರ್ರಿ ಸರ್.
ಆ, ಇವತ್ತು ಶಾಸಕರು ಬಂದಿದ್ದಾರೆ ತ್ರಿಶೂಲ್ ಬಾರಿ ಹತ್ತಿರ ರೋಡ್ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ. ಭಾಳ ಧನ್ಯವಾದಗಳು. ಸುಮಾರು ಒಂದೂವರೆ ವರ್ಷ ಆದಮೇಲೆ ಇವರು ರೋಡ್ ನೋಡ್ಲಿಕ್ಕೆ ಬಂದಿದ್ದಾರೆ, ಧನ್ಯವಾದಗಳು. ಸುಮಾರು ಸಲ ನಾನು ಕಾರ್ಪೊರೇಷನ್ ಮತ್ತು ಡಿ ಸಿ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೆ, ಆದರೆ ಏನು ಪ್ರಯೋಜನ ಆಗಿಲ್ಲ. ಆದರೆ ಇವ್ರಿಗೆ ಭೀ ಕೊಟ್ಟಿದ್ದೆ ನಾನು ಎರಡು ಮೂರು ಸಲ ಮೆಮೊರಂಡಮ್ ಶಾಸಕರಿಗೆ. ಆದರೆ ಆಟೋದವ್ರಿಗೆ ಭಾಳ ತೊಂದರೆ ಆಗ್ಲತ್ತದ. ಯಾಕಂದ್ರೆ ಅವ್ರದ್ದು ಚಾಕ ಮತ್ತು ಶಾಕೆ ಬಜಾರ್ ಎಲ್ಲ ಆ, ಇದು ಅಲ್ಲತ್ತ, ಮತ್ತು ಹಿರಿಯರಿಗೆ ನಡ್ಲಿಕ್ಕಾಗಲ್ಲ. ಇದು ಮೇನ್ ಬಸ್ ಸ್ಟ್ಯಾಂಡ್ ರೋಡ್ ಅಂತ ಇದು ಬೇ ಬಸ್ ಸ್ಟ್ಯಾಂಡಿಗೆ ಬಿಡ್ಬೇಕು. ಈ ಗಲ್ಲಿ ಈ ಗಲ್ಲಿ ಇಪ್ಪತ್ತು ಫೀಟ್ ಗಲ್ಲಿ ಇಲ್ಲ, ಆದರೆ ಇಲ್ಲಿಂದ ನಮ್ಮ ಬಸ್ ಸ್ಟ್ಯಾಂಡಿಗೆ ಬಿಡಬೇಕು. ಯಾಕಂದರೆ ಬಸ್ ಸ್ಟ್ಯಾಂಡ್ ಕಲಬುರ್ಗಿ ಹೇಳ್ಬೇಕಲ್ಲ, ಬೇರೆ ಊರ್ದವ್ರು ಬಂದ ಮೇಲೆ ನಮ್ಮ kalburgi buss stand ಎಲ್ಲಿಂದನೇ ಬೀಳ್ತ ಎಲ್ಲಿ ಎಲ್ಲಿ ಹೋಗಿ ಬಿಡ್ತಾರೆ ಅಂದರೆ ಅಲ್ಲಿ ಚಂಬರ್ ಬಲ್ಲಿ ಬಿಡ್ತಾ ಬೀಳ್ತಾರೆ ಬ- ಬಿಡ್ತಾರೆ ಆಟೋದವ್ರು ಅಂತ ಹೇಳಬೇಕು. ನಮ್ಮ ಯಾವ್ದ್ರ ಗುಲ್ಬರ್ಗ ಹೆಸರು ಹಂಗೆ ಗುಲ್ಬರ್ಗ ಹೆಸರು ಹಂಗೆ ದೊಡ್ಡದು ಮಾಡಿದ್ದಾರೆ. ಯಾಕಂದ್ರೆ ಚಂಬರ್ ಬಲ್ಲಿ ಬಿಡಬೇಕು. ಮೇನ್ ರೋಡ್ ಬಿಟ್ಟು ಮೇನ್ ರೋಡ್ ಬಿಟ್ಟು ಮೇನ್ ರೋಡ್ದಾಗ ಯಾರು ಓಡಾಡೋದಿಲ್ಲ, ಬರೀ ಗಲ್ಲಿದಾಗ ಆಟೋದವ್ರಿಗೆ ಕಳಿಸ್ತಾರೆ. ಅವ್ರು ಬ್ಯಾ ಬೇರೆ ಊರ್ದವ್ರು ಏನಂತಾರೆ, ಏನು ಸರ್ ನಿಮ್ಮ ಊರಲ್ಲಿ ಬಸ್ ಸ್ಟ್ಯಾಂಡ್ ಬಿಡು ಅಂದ್ರೆ ಅಲ್ಲಿ ನಾಲಿ ಬಲ್ಲಿ ಬೀಳ ಬೀಳ್ ಬಿಡ್ತಾರೆ ಅಂತ ಹೇಳ್ತಾರೆ. ಊರ್ದವ್ರು ಹೇಳ್ತಾರೆ, ನಮಗೆ ನಾಚಿಕೆ ಹೊಂಟಿದ್ದಾರೆ. ಆದರೆ ಶಾಸಕರು ಬಂದಿದ್ದಾರೆ, ಭಾಳ ಧನ್ಯವಾದಗಳು. ಅವ್ರದ್ದು ಒಂದೂವರೆ ವರ್ಷ ಆಗಿದೆ, ಇನ್ನೊಂದು ಸ್ವಲ್ಪ ದಿನ ಉಳಿದಿದೆ. ಈ ರೋಡ್ ಮಾಡಿದ್ರೆ ಭಾಳ ಧನ್ಯ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ಆರು ತಿಂಗಳು ಇನ್ನೊಂದು ಸ್ವಲ್ಪ ದಿನ ಆದ್ರೆ ಅವ್ರದ್ದು ಪೀರಿಯಡ್ ಮುಗೀತದೆ ಬಿಡ್ರಿ. ಆದರೆ ಶಾಸಕರ Allama Prabhu patil ಅವರು, ಸೌತ್ ಎಮ್ ಎಲ್ ಅವರು ಸುಮಾರು ಸಲ ಮೆಮೊರಂಡಮ್ ಕೊಟ್ಟರೆ ಅದ್ರ ಕೆಲಸ ಮಾಡಿದಿಲ್ಲ.
ಶಾಸಕರ ಹೆಸರು ಏನದೆ ಸರ್?
ಈಗ ಬಂದಿದ್ದಾರೆ, ಧನ್ಯವಾದ. ಈ ಸ ಜ- ಬೇಗ ಇವು ಮಾಡಿಕೊಟ್ರೆ ಆಟೋದವ್ರಿಗೆ ಒಳ್ಳೆ ಆಗ್ತದೆ. ನಾನು.
ಭಾಳ ರೋಡ್ ತಕ್ಲೀಫ್ ಆಗತ್ರಿ ಸರ, ಭಾಳ ಟ್ಯಾಕ್ ಬಿದ್ದಾವೆ ರೀ, ಜರ ಜಲ್ದಿ ಮಾಡಿರಿ.
ಎಷ್ಟು ವರ್ಷ ಐತ್ರಿ ಇಲ್ಲಿಂದ?
ಈಗ ಮೂರು ವರ್ಷ ಐತ್ರಿ.
ಮೂರು ವರ್ಷದಿಂದ ಹೀಗೆ ಅದ ರೀ.
ಹಾಂ ರೀ, ಒಂಬತ್ತು ತಿಂಗಳು ಈಗ ಸರ್ಕಾರ ಬಂದು ಹನ್ನೆರಡು ತಿಂಗಳು ಐತ್ರಿ. ಈ ಸರ್ಕಾರ ಬಂದು ಹಿಡ್ದು ಈ ಕಾನೂನು ಈ ಕಡೆ ಕಳಿಸ್ಲತ್ತಾರ ಪೊಲೀಸರು.
ರೋಡ್ ಟೋಟಲಿ ಸರಿಯಾಗಿಲ್ಲ,
ಸರಿಯಾಗಿಲ್ಲ ರೀ, ಪೂರ ಅಲ್ಲಿ ಹಿಡ್ದಾಗ ಪೂರ ರೌಂಡ್ ಹಾಕ್ರಿ ಭೀ ಸರಿಯಾಗಿಲ್ಲ ರೀ.
ಸರಿಯಾಗಿಲ್ಲ ರೀ.
ಹಾಂ ರೀ,
ಅಲ್ಲಂ ಪ್ರಭು ಸರ್ ಏನು ಹೇಳ್ತೀರಿ ನೀವು?
ದಯವಿಟ್ಟು ನಮಸ್ಕಾರ ಮಾಡಿ ಹೇಳ್ತೇವೆ ರೀ, ಅವ್ರಿಗೆ ರೋಡ್ ಚಲೋ ಮಾಡಿಸ್ಲಕ್ಕೆ ಹಚ್ಚಿರಿ, ಇಲ್ದ್ರೆ ಆ ಕಡೆಯಿಂದ ಬಿಡ್ಲಕ್ಕೆ ಹಚ್ಚಿರಿ ಮೇನ್ ರೋಡ್ಲಿಂದ.
ಮೇನ್ ರೋಡ್ಲಿ ಈ ರೋಡ್ ಆಗತ್ತನ, ಇಲ್ಲಾಂದ್ರೆ ಅಲ್ಲಿಂದ ಬಿಡ್ರಿ ನಮಗೆ.
ಹಾಂ ಹಾಂ, ಈ ರೋಡ್ ಆಗತ್ತಕ ಆ ಕಡೆಯಿಂದ ಬಿಡಿರಿ.